ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಒಂದು ಪ್ರಮುಖವಾದ ವಿಚಾರ ಕುಜಗ್ರಹ. ಕುಜಗ್ರಹ ನಮ್ಮ ಜಾತಕದಲ್ಲಿ ಅಂದರೆ ಫಾರ್ ಎಕ್ಸಾಂಪಲ್ ಹನ್ನೆರಡು ರಾಶಿ ಇದೆ, ಹನ್ನೆರಡು ಮನೆಗಳು. ಕುಜಗ್ರಹ ನಮ್ಮ ಜಾತಕದಲ್ಲಿ ಯಾವ ಭಾವದಲ್ಲಿದ್ದರೆ ಏನೇನು ಫಲಗಳು ಅಂದರೆ ಅದ್ರ ಬಗ್ಗೆ ನಾನು ಇವತ್ತು ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊತೀನಿ. ಹಂಗೆ ಯಾವ ರೀತಿ ಅನ್ನೋದಾದರೆ ಯಾವ ಭಾವ ಅಂತಲೇ ಅಲ್ಲ, ಒಂದರಿಂದ ಹನ್ನೆರಡು ಮನೆಗಳಲ್ಲಿ ಅಂದರೆ ಒಂದನೇ ಮನೆಯಿಂದ ಹನ್ನೆರಡು ಮನೆಗಳವರೆಗೂ ಕುಜ ಎಲ್ಲೆಲ್ಲಿದ್ದರೆ ಏನೇನು ಫಲ ಕೊಡ್ತಾನೆ ಅದನ್ನು ನೀವು ಆರಾಮಾಗಿ ನೋಡ್ಕೋಬೋದು. ಇದು ಕಂಪ್ಲೀಟ್ ವಿಡಿಯೋ ಯಾರಾದ್ರೂ ನೋಡಲಿ, ಸೊ ಅವ್ರಿಗೆಲ್ಲ ಒಂದು ಕುಜ ಗ್ರಹದ ರಿಸಲ್ಟ್ ಸಿಕ್ಬಿಡುತ್ತೆ. ಒಂದರಲ್ಲಿದ್ರು ಒಂದರಲ್ಲಿರೋ ಮನೆ, ಎರಡರಲ್ಲಿದ್ರೇನು, ಮೂರಲ್ಲಿದ್ರೇನು, ನಾಲ್ಕರಲ್ಲಿದ್ರೇನು, ಕಂಪ್ಲೀಟ್ ಹನ್ನೆರಡರವರೆಗೂ ಎಲ್ಲೆಲ್ಲಿ ಕುಜ ಇದ್ದರೆ ಏನೇನು ಫಲ ಕೊಡ್ತಾನೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ನೀವು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ದೋ ಹೊಸಬರು ಅಂತ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಇವಾಗ. ನೋಡಿ, ಫಸ್ಟ್ ಆಫ್ ಆಲ್ ಯಾವುದಾದ್ರೂ ಒಂದು ಲಗ್ನ, ಫಾರ್ ಎಕ್ಸಾಂಪಲ್ ನೀವು ನಿಮ್ಮ ಜಾತಕದಲ್ಲಿ ಯಾರೋ ಒಬ್ಬರು ಮೀನ್ ಲಗ್ನದಲ್ಲಿ ಹುಟ್ಟಿರ್ತಾರೆ, ಕೆಲವರು ವೃಷಭ ವೃಷಭ ಲಗ್ನದಲ್ಲಿ ಹುಟ್ಟಿರ್ತಾರೆ, ಕೆಲವರು ಕಟಕ ಲಗ್ನದಲ್ಲಿ ಹುಟ್ಟಿರ್ತಾರೆ, ಕೆಲವರು ಮಿಥುನ ಲಗ್ನದಲ್ಲಿ ಹುಟ್ಟಿರ್ತಾರೆ. ಎಲ್ಲೇ ಲಗ್ನ ಆಗಿರಲಿ, ಅದರಲ್ಲಿ ಯಾವುದಾದ್ರೂ ಲಗ್ನ ಆಗಿರಲಿ, ಆ ಲಗ್ನನೇ ಒಂದನೇ ಮನೆ ಅಂತ ಲೆಕ್ಕ. ಫಾರ್ ಎಕ್ಸಾಂಪಲ್ ಮೇಷ ಲಗ್ನ ಆಗಿದ್ರೆ ಅದು ಒಂದನೇ ಮನೆ ಅಂತ. ಸೊ ಒಂದನೇ ಮನೆಯಲ್ಲಿ ಕುಜ ಇದ್ರೆ ಏನು ರಿಸಲ್ಟು? ಫಾರ್ ಎಕ್ಸಾಂಪಲ್ ತುಲಾ ರಾಶಿ ಇದು ಲಗ್ನ ಆಗಿದ್ರೆ ಇದು ಒಂದನೇ ಮನೆ, ಇಲ್ಲಿ ಕುಜ ಇದ್ರೆ ಏನು ರಿಸಲ್ಟು? ಈ ರೀತಿ ನೀವು ತಿಳ್ಕೋಬೇಕು. ನೀವು ನಿಮ್ಮ ಜಾತಕ ನೋಡ್ಕೊಳ್ಳಿ, ಯಾವುದೇ ಲಗ್ನ ಇದೆಯೋ ನಿಮ್ಮ ಮನೇಲಿ ಲಗ್ನ ಅಂದ್ರೆ ಎಷ್ಟನೇ ಮನೇಲಿ ಕುಜ ಇದೆಯೋ ಆ ಮನೆ ತಕ್ಕಂಥ ರಿಸಲ್ಟ್ ನನಗೆ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಇವಾಗ ಫಾರ್ ಎಕ್ಸಾಂಪಲ್ ನಾನು ಸುಮ್ಮನೆ ಅಂದಾಜಿಗೆ ಇವಾಗ ಮಕರ ಲಗ್ನ ಅಂತ ಹಾಕೊಂಡಿದ್ದೀನಿ. ಮಕರ ಲಗ್ನದಲ್ಲಿ ಕುಜ ಇದ್ರೆ ಏನು ರಿಸಲ್ಟು? ಇಲ್ಲಿ ನಾವು ತಿಳ್ಕೊಬೇಕಾದೇನಂದ್ರೆ ಮಕರ ಲಗ್ನ, ಫಾರ್ ಇಲ್ಲಿ ಮಕರ ಲಗ್ನ ಅಂದ್ರೆ ಶನಿಯ ಮನೆ ಇದು. ಆದ್ರೆ ಇಲ್ಲಿ ಕುಜ ಮಕರ ರಾಶಿಯಲ್ಲಿ ಯಾವತ್ತಷ್ಟು ಕುಜ ಬಂದು ಮಕರ ರಾಶಿಯಲ್ಲಿ ಉಚ್ಚನಾಗ್ತಾನೆ. ಈ ಉಚ್ಚ ಆಗೋದ್ರ ಬಗ್ಗೆ ಯಾವಾಗ ಮಾತಾಡೋಣ. ಆದರೆ ಕುಜ ಒಂದನೇ ಮನೆಯಲ್ಲಿ ಎಲ್ಲಾದ್ರೂ ಇಲ್ಲಿ ಕುಜ ಒಟ್ಟು ಒಂದನೇ ಮನೆಯಲ್ಲಿ ಇದ್ದು ಅಂದ್ರೆ ಅವನ ಸ್ವಭಾವಗಳೇನು ಅಂದ್ರೆ ಲಗ್ನಕ್ಕೆ ಒಂದು ಏನ್ ಪ್ರಭಾವ ಕೊಡ್ತಾನೆ ಅನ್ನೋದಾದ್ರೆ ಕುಜ ಫಸ್ಟ್ ಆಫ್ ಆಲ್ ಕುಜ ಬಂದು ಉಷ್ಣಕಾರಕ, ಮತ್ತೆ ಒತ್ತಡ, ಟೆನ್ಷನ್, ಪ್ರೆಷರ್, ಮುಂಗೋಪ, ಆಮೇಲೆ ಆ ಆತುರತೆ, ಆತುರ ಪಡೋದು, ಮತ್ತೆ ಆ ಉತ್ಸಾಹ, ಶೌರ್ಯ, ಶಕ್ತಿ, ಇವೆಲ್ಲ ಕುಜನ ಪ್ರಭಾವಗಳು. ಈ ಒಂದನೇ ಮನೆಯಲ್ಲಿ ಕುಜ ಇದ್ದ ಅಂದ್ರೆ ಯಾರದೇ ಜಾತಕ ಆಗ್ಲಿ ಫಸ್ಟ್ ಅವ್ರದ್ದೇ ಮಾಡೋದವ್ರು. ಮುಂಗೋಪ, ಮಾತಾಡಬಾರ್ದಲ್ಲಿ ಏನಾದ್ರು ಮಾತಾಡ್ಬಿಡೋದು, ಟೆನ್ಷನ್ ತೊಗೊಂಡ್ಬಿಡೋದು, ಮತ್ತೆ ಹೊಡೆದಾಟ ಬಡ್ದಾಟ ಎತ್ತಿದ ಕೈ ನಾನು ಮಾಡ್ತೀನಿ ಅನ್ನೋದು, ಹೊಡಿತೀನಿ ಅನ್ನೋದು, ಆಮೇಲೆ ಉತ್ಸಾಹ ಏನಾದರೂ ಆಟ ಪಾಠಗಳೆಲ್ಲ ಉತ್ಸಾಹ ಅಂತೂ ಜಾಸ್ತಿ ತೋರಿಸೋದು, ನಾನೇ ಮುಂದೆ ಹೊಡಿತೀನಿ, ನಾನೇ ಮುಂದಾಳತ್ವ ತೋರಿಸ್ಕೊಂತೀನಿ ಅನ್ನೋದು. ಆಮೇಲೆ ಯಾರಿಗಾದ್ರೂ ಏನಾದ್ರು ಕೊಡ್ಬೇಕಂದ್ರೆ ಮಾಡ್ಬೇಕಂದ್ರೂ ಫಸ್ಟು ಇವರೇ ಪ್ರಿಫರೆನ್ಸ್ ಮಾಡ್ತಾರೆ. ಮತ್ತು ಶಾರ್ಟ್ ಟೆಂಪರ್, ಬೇರೆ ಶಾ ಕೋಪ ಮಾಡ್ಕೊಂಬಿಡೋದು, ಡಿಸಿಷನ್ ಆತರ ಆತರದಲ್ಲಿ ಡಿಸಿಷನ್ ತೊಗೊಂಬಿಡೋದು, ಆಮೇಲೆ ತಲೆಗೆ ಏನಾದರೂ ಸಣ್ಣ ಪುಟ್ಟ ಗಾಯ ಮಾಡ್ಕೊಳ್ಳೋದು. ಯಾಕಂದರೆ ಇವರು ಹೊಡೆದಾಟ ಬಡ್ದಾಟ ಅಂದರೆ ಇಷ್ಟ ಇಷ್ಟ ತುಂಬ ಇಷ್ಟ ಇವರಿಗೆ, ಈ ಒಂದು ಕುಜ ಲಗ್ನದಲ್ಲಿರೋರಿಗೆ.
ಹಾಗಾಗಿ ಕುಜಗ್ರಹ ಲಗ್ನದಲ್ಲಿದ್ರೆ ಈ ಥರ ಎಲ್ಲ ಒಂದು ನಾವು ಮಿಕ್ಸ್ಡ್ ಮಿಕ್ಸ್ಡ್ ಒಪಿನಿಯನ್ಸ್, ಮಿಕ್ಸ್ಡ್ ಒಂದು ಮಿಶ್ರವಾದ ಫಲಗಳನ್ನ ಅನುಭವಿಸ್ಬೇಕಾಗ್ತದೆ. ಆದರೆ ಕುಜನ ಜೊತೆ ಗುರು ಇದ್ರೆ ಏನು ಫಲ, ಇದು ಶುಕ್ರ ಇದ್ರೆ ಏನು ಅಂತ ಅದು ಬೇರೆ ಬೇರೆ, ಅದು ದೊಡ್ಡ ಚಾಬಿಟ್ಟು ಅದು ಮತ್ತೆ ಮಾತಾಡ್ತೀನಿ ನಾನು. ಜಸ್ಟ್ ಇವಾಗ ಕುಜನ್ ಮಾತ್ರ ಬ ಬಗ್ಗೆ ಮಾತ್ರ ಮಾತಾಡ್ತೀನಿ. ಆದರೆ ಈ ಕುಜ ಲಗ್ನದಾಗಿದ್ದರೆ ಇಷ್ಟೆಲ್ಲ ಒಂದು ಸ ಪರಿಹಾರ ಫಲಗಳನ್ನು ಕೊಡ್ತಾನೆ. ಆದರೆ ಕುಜ ಯಾವ ಮನೆಯಲ್ಲಿ ಅಧಿಪತಿಯಾಗಿರ್ತಾನೆ ಅದನ್ನು ನೋಡ್ಕೋಬೇಕು. ಇಲ್ಲಿ ಶನಿ ಮಕರ ರಾಶಿಗೆ ಅಧಿಪತಿಯಾಗಿ ಮಕರ ರಾಶಿಯಲ್ಲಿ ಕುಜ ಇದ್ದಾನೆ. ಆದರೆ ಇಲ್ಲಿ ಮೇಷರಾಶಿಗೆ ನಾಲ್ಕನೇ ಮನೆಗೆ ಮತ್ತು ವೃಶ್ಚಿಕ ರಾಶಿ ಹನ್ನೊಂದನೇ ಮನೆಗೆ ಅಧಿಪತಿಯಾಗಿ ಒಂದಕ್ಕೆ ಬಂದಿದ್ದಾನೆ. ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋಕೆ ನಿಮಗೆ ಸ್ವಲ್ಪ ತಲೆ ಕೆಡುತ್ತೆ. ಹಂಗಾಗಿ ಒಂದೊಂದು ಒಂದೊಂದು ಮನೆದು ಮಾತ್ರ ಹೇಳ್ಕೊಂಡು ಹೋಗ್ತೀನಿ. ಒಂದನೇ ಮನೇಲಿ ಇದ್ರೆ ಏನು ಮಾಡ್ತಾನೆ, ಆ ಥರ ಸ್ವಭಾವ ಡಿಸಿಷನ್ ತೊಗೊಳೋದು, ಕೋಪ ಮಾಡ್ಕೊಂಬಿಡೋದು, ಶಾರ್ಟ್ ಟೆಂಪರ್ ತಗೊಂಬಿಡೋದು, ತಲೆನೋವು ಬರೋದು, ತಲೆ ಸಣ್ಣ ಪುಟ್ಟ ಗಾಯ ಮಾಡ್ಕೊಳ್ಳೋದು, ಆ ಸಾಹಸ ಕಾರ್ಯಗಳು ಮಾಡೋಕೆ ಹೋಗೋದು, ಸ್ಪೋರ್ಟ್ಸಲ್ಲಿ ಆಕ್ಟಿವ್ ಆಗಿರೋದು, ದೇಹ ತುಂಬ ಉದ್ದ ತುಂಬ ಚಂದವಾದ ದೇಹ ಕೊಡ್ತಾನೆ, ಶಕ್ತಿಯುತವಾದ ದೇಹ ಕೊಡ್ತಾನೆ. ಈ ಥರ ಎಲ್ಲ ಒಂದು ಕಾ ಇದು ಒಂದನೇ ಮನೆಯಲ್ಲಿದ್ದರೆ ಕುಜ ಆ ವ್ಯಕ್ತಿ ಅನುಭವಿಸ್ಬೇಕಾಗ್ತದೆ. ಮತ್ತು ಏಳನೇ ಮನೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ತೊಂದರೆ, ಕುಜದೋಷ ಬರ್ತದೆ, ತೊಂದರೆ ಅನುಭವಿಸ್ಬೇಕಾಗ್ತದೆ. ಹೆಂಡತಿ ಜೊತೆ ಸ್ವಲ್ಪ ಕಿರಿಕಿರಿ ಮಾಡ್ಕೊಳ್ತಾನೆ, ಇದೊಂದು ಸಮಸ್ಯೆ. ಇನ್ನು ಕುಜ ಎರಡನೇ ಮನೆಯಲ್ಲಿದ್ರೆ ಏನು, ಯಾಕಂದ್ರೆ ಕುಜ ಒಂದನೇ ಮನೆಯಲ್ಲಿದ್ರೆ ಇದು ತನು ಸ್ವಭಾವ. ತನು ಅಂದ್ರೆ ದೇಹ, ದೇಹಕ್ಕೆ ಸಂಬಂಧಪಟ್ಟಿದ್ದು, ಆ ವ್ಯಕ್ತಿಗೆ ಸಂಬಂಧಪಟ್ಟಿದ್ದೆಲ್ಲ ಇಲ್ಲಿ ತಲೆಯಿಂದ ಸ್ಟಾರ್ಟ್ ಆಗ್ತದೆ. ಇನ್ನು ಕುಜ ಎರಡನೇ ಮನೆಯಲ್ಲಿದ್ದರೆ ಅದು ಬಂದು ವಾಕ್ಸ್ಥಾನ, ಕುಟುಂಬ ಸ್ಥಾನ, ಧನಸ್ಥಾನ, ಪ್ರೈಮರಿ ಎಜುಕೇಷನ್ನು, ಪ್ರೀತಿ ಪ್ರೇಮ, ದುಡ್ಡು, ಮಾತು, ಊಟ, ಬರವಣಿಗೆ ಇವೆಲ್ಲ ಕುಜ ಎರಡನೇ ಮನೆಯಿಂದ ಬರ್ತದೆ. ಎರಡನೇ ಮನೆಯಿಂದ ಅವೆಲ್ಲ ನೋಡ್ಬೇಕು ನಾವು. ಸೊ ಕುಜ ಎರಡನೇ ಮನೆಯಲ್ಲಿದ್ದರೆ ಸ್ಪೀಡಾಗಿ ಮಾತಾಡೋದು, ಆತರ ಆತ್ರವಾಗಿ ತಿನ್ನೋದು, ಪಾ ಹೆಚ್ಚಾಗಿ ತಿನ್ನೋದು, ಊಟ, ಬರೀ ಕೆಟ್ಟ ಮಾತಾಡಿ ಬೈಗುಳ ಬೈಯೋದು, ಕಠಿಣವಾಗಿ ಮಾತಾಡೋದು, ದೊಡ್ಡ ಧ್ವನಿ, ತುಂಬಾ ವಾಯ್ಸು ತುಂಬಾ ದೊಡ್ಡದಾಗಿರ್ತದೆ ಇವ್ರಿಗೆ. ತುಂಬಾ ದುಡ್ಡು ಸಂಪಾದನೆ ಮಾಡ್ತಾರೆ, ಅಷ್ಟೇ ದುಡ್ಡು ಖರ್ಚು ಮಾಡಾಕ್ತಾರೆ. ದುಡ್ಡು ಎಷ್ಟು ಚೆನ್ನಾಗಿ ಫಾಸ್ಟಾಗಿ ಖರ್ಚು ಮಾಡ್ತಾರೋ ಅಷ್ಟೇ ಫಾಸ್ಟಾಗಿ ಸಂಪಾದನೆ ಮಾಡ್ತಾರೆ, ಅಷ್ಟೇ ಫಾಸ್ಟಾಗಿ ಖರ್ಚು ಮಾಡ್ತಾರೆ. ಇನ್ನು ಕುಟುಂಬದಲ್ಲಿ ಸಣ್ಣ ಪುಟ್ಟ ಯಾವಾಗಲೂ ಕಿರಿಕಿರಿ ಮಾಡ್ಕೊಡೋದು, ಜಗಳ ಮಾಡ್ಕೊಡೋದು ಎಲ್ಲ ಮಾಡ್ತಾ ಇರ್ತಾರೆ. ಮತ್ತೆ ಇವ್ರಿಗೆ ಕುಟುಂಬ ಕುಜ ಎರಡನೇ ಮನೇಲಿದ್ರೆ ಆ ಲ್ಯಾಂಡ್ ವಿಚಾರ ಅಥವಾ ಏನೋ ಏನಂತೀವಿ ನಾವು ಭೂಮಿ, ಇವ್ರಿಗೆ ಭೂಮಿ ಸಿಗೋ ಚಾನ್ಸಸ್, ಭೂಮಿ ಸಂಪಾದನೆ ಮಾಡ್ತಾರೆ ಅಥವಾ ಭೂಮಿ ಪಿತೃಗಳಿಂದ ಬರೋ ಚಾನ್ಸಸ್ ಇರುತ್ತೆ. ಬಂದರೂ ಅದನ್ನ ಮತ್ತೆ ಕಳೀತಾರೆ, ಮತ್ತೆ ತಗೋತಾರೆ, ಈ ತರ ಒಂದೆಲ್ಲ ಆಗ್ತಾ ಇರ್ತದೆ. ಕುಜನ್ ಬೇರೆ ಬೇರೆ ಸಿಚುವೇಶನ್ ಹೆಂಗಿರುತ್ತೆ ನೋಡ್ಕೋಬೇಕು ಅವು. ಬಟ್ ಎರಡನೇ ಮನೇಲಿ ಇದ್ರೆ ಇದ್ರೆ ಈ ತರ ಒಂದು ರಿಸಲ್ಟ್ ಎಲ್ಲ ಕೊಡ್ತಾನೆ. ನನಗೆ ಅಷ್ಟು ಕಷ್ಟ ಇರ್ತದೆ. ಆ ಊಟದ ವಿಚಾರದಲ್ಲಿ ಅತಿ ಹೆಚ್ಚು ತಿನ್ನೋರಾಗಿರ್ತಾರೆ, ಅತಿ ಹೆಚ್ಚು ಮಾತಾಡೋರಾಗಿರ್ತಾರೆ, ದೊಡ್ಡ ಧ್ವನಿ, ಕೋಪ ತಾಪ ಎಲ್ಲ ಮನೆಯಲ್ಲಿ ತುಂಬ ಕುಟುಂಬದಲ್ಲಿ ಹದಗೆಡಿಸ್ತಾ ಇರ್ತಾರೆ. ತುಂಬ ಹೆಚ್ಚು ಸಂಪಾದನೆ ಮಾಡ್ತಾರೆ, ಹೆಚ್ಚು ಕಳೀತಾರೆ, ಭೂಮಿ ಎಲ್ಲ ಖರೀದಿ ಮಾಡ್ತಾರೆ, ಭೂಮಿನ ಉಳಿಸ್ಕೋತಾರೆ, ಕೆಲವೊಂದು ಟೈಮಲ್ಲಿ ಕಳೀತಾರೆ, ಕೆಲವೊಂದು ಟೈಮ್ ಉಳಿಸ್ಕೋತಾರೆ, ಈ ಥರ ಆಗ್ತಾ ಇರ್ತದೆ. ಇದು ಕುಜನ ಎರಡನೇ ಮನೆಯ ಪ್ರಭಾವ. ಮತ್ತೆ ಆದರೆ ಎರಡನೇ ಮನೆ ಯಾವ ದೃಷ್ಟಿ ಇರ್ತದೋ, ಯಾವ ಗ್ರಹ ಇರ್ತದೋ ಅದೆಲ್ಲ ರಿಸಲ್ಟ್ ಬರ್ತದೆ. ಜಸ್ಟ್ ನಾನು ಬರೀ ಕುಜಂದು ಮಾತ್ರ ಅಷ್ಟೇ ತಗೋತಾ ಇದ್ದೀನಿ. ನೀವು ಹೇಳಿದ್ದನ್ನೇ ಫೈನಲ್ ಅಂತ ಅನ್ಕೊಂಡು ನಿಮ್ಮ ಜಾತಕ ನೀವು ಟಲ್ಲಿ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ಮನೆ ನಿಮ್ಮ ಜಾತಕದಲ್ಲಿ ಕುಜ ಎರಡನೇ ಮನೆಯಲ್ಲಿ ಗುರುನೋ ಬುಧನೋ ಇದ್ರೆ ಅವಾಗ ರಿಸಲ್ಟ್ ಬೇರೆ ಬೇರೆ ಆಗ್ತದೆ. ಅದು ಕುಜಂದು ಇರ್ತದೆ, ಬಟ್ ಅವ್ರ ರಿಸಲ್ಟ್ ಜೊತೆಗೆ ಸೇರಿದಾಗ ಅಲ್ಲಿ ಮಿಶ್ರಣ ಆಗ್ತದೆ ಅವಾಗ ಅದು. ಹಂಗಾಗಿ ನಾನು ಕುಜನ್ ಮಾತ್ರ ಹೇಳ್ತಾ ಇರ್ತೀನಿ. ಒಂದೇ ಸಿಂಗಲ್ ಆಗಿದ್ದರೆ ಅದು ಅರ್ಥ ಆಗ್ಬಿಡುತ್ತೆ. ಇನ್ನು ಕುಜ ಮೂರನೇ ಮನೆಯಲ್ಲಿದ್ರೆ ಅಣ್ಣ ತಮ್ಮಂದ್ರು ಇರ್ತಾರೆ ಇವ್ರಿಗೆ, ತಮ್ಮ ಅಣ್ಣ ಇಬ್ರು ಇರ್ತಾರೆ. ಆ ತಮ್ಮ ಇರ್ತಾರೆ, ಎಸ್ಪೆಷಲಿ ತಮ್ಮ ಅಂತೂ ಇದ್ದೇ ಇರ್ತಾನೆ. ಮತ್ತೆ ಯಾವಾಗಲೂ ಸಣ್ಣ ಪುಟ್ಟ ಜಗಳ ಆಡ್ತಾ ಇರೋದು ಎಲ್ಲ ಮಾಡೋದು ಮಾಡ್ತಾರೆ. ಮತ್ತೆ ಕುಜ ಮೂರನೇ ಮನೆಯಲ್ಲಿದ್ದರೆ ಹೆಚ್ಚು ಪರಿಶ್ರಮಿಗಳು, ಪರಾಕ್ರಮಿಗಳು, ಬಾಡಿ ದೇಹದ ಬಾಡಿ ದಂಡನೆ ಮಾಡೋದು, ಜಿಮ್ನಾಸ್ಟಿಕ್ ಮಾಡೋದು, ಸ್ಪೋರ್ಟ್ಸಲ್ಲಿ ಆಕ್ಟಿವ್ ಆಗಿರ್ತಾರೆ, ವ್ಯಾಯಾಮ ಮಾಡೋದು, ಯೋಗಾಸನ ಮಾಡೋದು, ಇವೆಲ್ಲ ಮಾಡ್ತಾ ಇರ್ತಾರೆ. ಹೆಚ್ಚು ಸಂಪಾದನೆ ಮಾಡ್ತಾರೆ. ಏನಾದರೂ ತಗೋಬೇಕು ಮನೆಗೆ ತಗೊಂಡ್ಬಿಡ್ಬೇಕು ಇವ್ರಿಗೆ. ಆ ಥರ ಒಂದು ಗಾಡಿ ತಗೊಳ್ಳೋದು, ಮನೆಗೆ ವಸ್ತುಗಳು ಖರೀದಿ ಮಾಡೋದು, ಇವೆಲ್ಲ ಒಂದು ಒಳ್ಳೆ ಸ್ವಭಾವ. ಮತ್ತೆ ಉದಾರತ್ವ ಇರುತ್ತೆ. ಯಾಕಂದ್ರೆ ಒಳ್ಳೆ ಬಡವರಿಗೆ ಅವ್ರಿಗೆ ದಾನ ಧರ್ಮ ಮಾಡೋದೆಲ್ಲ ತುಂಬ ಹೆಚ್ಚು ಯಥೇಚ್ಛವಾಗಿ ಮೂರನೇ ಮನೆ ಕುಜನಿಂದ ನಾವು ನೋಡ್ಬೋದು. ಮತ್ತೆ ಅಣ್ಣ ತಮ್ಮನ ಮಧ್ಯೆ ಸಣ್ಣ ಪುಟ್ಟ ಜಗಳ ಬರ್ತಾ ಇರ್ತದೆ. ಮತ್ತೆ ಇದು ಕೂ ಮೂರನೇ ಮನೆ ಕುಜನ ಒಂದು ತಾಕತ್ತಿದು. ಮೂರನೇ ಮನೆ ಮೂರನೇ ಮನೆ ಕುಜ ಇದ್ರೆ ಇವೆಲ್ಲ ಕೊಡ್ತಾನೆ. ಇನ್ನು ನಾಲ್ಕನೇ ಮನೆಯಲ್ಲಿ ಕುಜ ಇದ್ರೆ ಆ ಮಾತೃ ಸ್ಥಾನ, ಇದು ಮಾತೃಸ್ಥಾನ ಆಗಿರೋದ್ರಿಂದ ತಾಯಿಗೆ ಯಾವಾಗ ಒತ್ತಡ, ತಾಯಿಗೆ ಸಣ್ಣ ಪುಟ್ಟ ಕಿರಿಕಿರಿ ಇವು ಈ ಒಂದು ಕುಜ ಇರೋ ಪ್ರಭಾವದಿಂದ. ಆದರೆ ಭೂಮಿ ಇರುತ್ತೆ, ಭೂಮಿಯಲ್ಲಿ ಮನೆ ಕಟ್ಕೋತಾರೆ, ಮನೆ ಸಂಪಾದನೆ ಮಾಡ್ಕೋತಾರೆ, ಭೂಮಿ ಇರುತ್ತೆ. ಅದೇನಾದರೂ ಕೆಟ್ಟ ದೃಷ್ಟಿ ಬಿದ್ದರೆ ಅದನ್ನ ಸ್ವಲ್ಪ ಕಿರಿಕಿರಿ ಬಂದು ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ತಾಯಿಗೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬರ್ತಾ ಇರ್ತದೆ. ಅದೊಂದು ಸ್ವಲ್ಪ ನೋಡ್ಕೋಬೇಕು ಇವರು. ಅದು ನಾಲ್ಕನೇ ಮನೆ ಯಾವ ಪೊಸಿಷನ್ ಇದೆ, ಉಚ್ಚ ಇದೆಯಾ ನೀಚ ಆಗಿದೆಯಾ. ಅದೇ ಕುಜ ನಾಲ್ಕನೇ ಮನೆ ನೀಚ ಆಗಿದೆ ತುಂಬ ಕೆಟ್ಟ ಫಲಗಳನ್ನು ಅನುಭವಿಸ್ಬೇಕಾಗ್ತದೆ. ನಾಲ್ಕನೇ ಮನೆ ಶತ್ರು ಜೊತೆ ಇದ್ರೆ ಕೆಟ್ಟ ಫಲ ಅನುಭವಿಸ್ಬೇಕಾಗ್ತದೆ. ಅದೇ ನಾಲ್ಕನೇ ಮನೆ ಸ್ವಂತ ರಾಶಿನೋ ಅಥವಾ ಉಚ್ಚ ರಾಶಿನೋ ಆಗಿದ್ರೆ ತುಂಬ ಒಳ್ಳೆ ಪಾಸಿಟಿವ್ ರಿಸಲ್ಟ್ನ ತಗೊಬರ್ತದೆ ಕುಜ. ಇದೇ ಎಕ್ಸಾಂಪಲ್ ಆದರೆ ಆ ಕುಜ ನೋಡಿ ಮೇಷರಾಶಿ ಸ್ವಕ್ಷೇತ್ರದಲ್ಲಿ ಮೂಲ ತ್ರಿಕೋನದಲ್ಲಿದ್ದಾನಲ್ವಾ. ಸೊ ಇದು ಕುಜನ್ಗೆ ಇದು ಒಳ್ಳೆ ಅತ್ಯುತ್ತಮವಾದಂಥ ಮನೆ, ಟಾಪ್ ರೇಟೆಡ್ ಹೌಸ್ ಆಗಿದೆ. ಸೊ ಈ ಈ ರೀತಿ ಯಾರಿಗಾದ್ರೂ ಮೇಷರಾಶಿಯಲ್ಲಿ ಕುಜ ಇದು ನಾಲ್ಕನೇ ಮನೆ ಆಗಿದ್ರೆ ಅವರು ಭೂಮಿ ಖರೀದಿ ಮಾಡ್ತಾರೆ, ಮನೆ ಕಟ್ಕೋತಾರೆ, ತುಂಬಾ ಶ್ರೀಮಂತಿಕೆಯಿಂದ ಕಾರು ಗಾಡಿಯಲ್ಲಿ ತಗೊಂಡು ರಿಚ್ ಆಗ್ತಾರೆ ಅವರು. ಕುಜ ಅಷ್ಟು ಫಲ ಕೊಡ್ತಾನೆ ಇಲ್ಲಿ. ಅದೇ ಕುಜ ಇಲ್ಲಿ ಇಲ್ಲಿರೋದು ಬಿಟ್ಬಿಟ್ಟು ಫಾರ್ ಎಕ್ಸಾಂಪಲ್ಲು ನಾಲ್ಕನೇ ಮನೆ ಬಂದು ಕಟಕ ರಾಶಿಯಾಗಿ ಇದು ನಾಲ್ಕನೇ ಮನೆ ಆದ್ರೆ ಎಲ್ಲ ಆಪೋಸಿಟ್ ಆಗ್ಬಿಡ್ತದೆ ರಿಸಲ್ಟ್. ಹಾಗಾಗಿ ಕುಜನ್ ಪೊಸಿಷನ್ ಎಲ್ಲಿದೆ ಅಂತ ನೋಡ್ಕೋಬೇಕು ನಾವು. ಇನ್ನ ಕುಜನ ಒಂದು ಐದನೇ ಮನೆ ಬಂದು ಐದನೇ ಮನೇಲಿದ್ರೆ ಕುಜ ಪುತ್ರಕ ಪುತ್ರಸ್ಥಾನ ಅಂತೀವಿ, ಬುದ್ಧಿಸ್ಥಾನ, ಪೂರ್ವ ಪುಣ್ಯಸ್ಥಾನ ಅಂತೀವಿ. ಆ ಜಾಗದಲ್ಲಿ ಕುಜ ಇದ್ದರೆ ಒಂದು ಮಕ್ಕಳ ಒಂದು ಸ್ಥಾನ ಇದು. ಹಂಗಾಗಿ ಮಕ್ಕಳ ಸ್ವಲ್ಪ ಡಿಲೇ ಆಗುತ್ತೆ. ಮಕ್ಕಳು ಹುಟ್ಟಿದ್ರು ಚುರುಕ ಇರೋ ಮಕ್ಕಳು ಮತ್ತೆ ಬಲಿಷ್ಠವಾದ ಮಕ್ಕಳು ಹುಟ್ಟುತ್ತಾರೆ, ಗಂಡು ಮಕ್ಕಳು ಹೆಚ್ಚಾಗ್ತಾರೆ. ಮತ್ತೆ ಇವ್ರ ಜ ಇವ್ರ ಜಾತಕದಲ್ಲಿ ಇವ್ರ ಕುಜ ಐದರಲ್ಲಿದ್ದರೆ ಇವರು ತುಂಬ ಕಠಿಣವಾದ, ತುಂಬ ಗಟ್ಟಿವಾದ ಸ್ಪೋರ್ಟ್ಸಲ್ಲಿ ತುಂಬ ಚುರುಕಾದ ವ್ಯಕ್ತಿ, ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸ್ ಹೋಗೋ ಒಂದು ತಾಕತ್ತು ಇರುತ್ತೆ ಈ ಜಾತಕದ ವ್ಯಕ್ತಿಗೆ ಕುಜ ಏನಾದರೂ ಐದನೇ ಮನೇಲಿದ್ದರೆ. ಅದೇ ಕುಜ ಉಚ್ಚನೋ ಸ್ವಕ್ಷೇತ್ರನಾದ್ರೆ ಇನ್ನೂ ಪವರ್ ಆಗಿರ್ತದೆ. ಒಂದು ವೇಳೆ ನೀಚ ಆದರೆ ಅಥವಾ ಶತ್ರು ಸ್ಥಾನದಲ್ಲಿದ್ದರೆ, ಶತ್ರು ಮನೆಯಲ್ಲಿದ್ದರೆ, ಶತ್ರು ಜೊತೆ ಇದ್ದರೆ ಕಷ್ಟ ಆಗ್ಬೋದು. ಅದು ಅದನ್ನು ನೋಡ್ಕೋಬೇಕು, ಕುಜ ಯಾವ ಒಂದು ಭಾವದಲ್ಲಿ ಅಂತ ನೋಡ್ಕೋಬೇಕು ನಾವು. ಇನ್ನು ಕುಜ ಆರನೇ ಮನೆಯಲ್ಲಿದ್ದರೆ ಅದು ಶತ್ರು ಶತ್ರು ಸ್ಥಾನ ಅಂತೀವಿ. ಕುಜ ಆರನೇ ಮನೆಯಲ್ಲಿದ್ದರೆ ಸ್ವಲ್ಪ ಶತ್ರುಗಳ ಕಾಟ, ಸಾಲದ ವ್ಯವ ಸಾಲ ಕಷ್ಟ, ಸಾಲ ಆಗ್ಬಿಡುತ್ತೆ, ರೋಗ ರುಜಿನಗಳು ಬರೋದು, ಸಾಲ ಆಗೋದು, ಇವೆಲ್ಲ ಆಗ್ತಾ ಇರ್ತದೆ. ಅದನ್ನು ನೋಡ್ಕೋಬೇಕು. ಹಾಗಾಗಿ ಅಷ್ಟೊಂದು ಒಳ್ಳೇದಲ್ಲ ಕುಜನ್ಗೆ ಆರನೇ ಮನೆ ಇರೋದು ಜಾತಕದಲ್ಲಿ. ಇನ್ನು ಕುಜ ಏಳನೇ ಮನೆ ಬಂದರೆ ಕುಜದೋಷ ಬರುತ್ತೆ. ಹೆಂಡತಿಗಾಗಲಿ ಗಂಡನಿಗಾಗಲಿ ಇಬ್ಬರಿಗೂ ಅಷ್ಟು ಹೇಳ್ತಾ ಇದ್ದೀನಿ. ಅದಕ್ಕೆ ಪರಿಹಾರ ನೀವು ಕುಜದೋಷದ ಪರಿಹಾರ ಮಾಡ್ಕೋಬೇಕು. ಮಾಡಿಕೊಂಡು ಅದು ಏನಿದೆ ಅದು ಪೂಜಾ ಪದ್ಧತಿಯಲ್ಲಿ ಅನುಸರಿಸಿದ್ರೆ ಆ ದೋಷ ಕಮ್ಮಿಯಾಗಿ ಇದಾಗುತ್ತೆ. ಬಟ್ ಹೆಂಡತಿ ಜಾತಕದಲ್ಲಿ ಕುಜ ಚೆನ್ನಾಗಿದ್ದು ಅಂತ ಒಂದು ಹೆಂಡತಿ ಸಿಕ್ಕಿದ್ರೆ ಈ ದೋಷದ ಪರಿಹಾರ ಬಗೆಹರಿದು ಅವ್ರ ಜೀವನ ಚೆನ್ನಾಗಿರುತ್ತೆ. ಇದು ಗಂಡು ಮಕ್ಳ ಜಾತಕ. ಈ ಗಂಡು ಮಕ್ಳ ಜಾತಕದಲ್ಲಿ ಕುಜ ಏಳನೇ ಮನೆಯಲ್ಲಿದ್ದರೆ, ಆ ಇವ್ರು ಮದುವೆ ಆಗ್ತಕ್ಕಂಥ ಹುಡುಗಿ ಜಾತಕದಲ್ಲಿ ಕುಜ ಚೆನ್ನಾಗಿದ್ರೆ, ಈ ಅದು ಗುರು ಕುಜ ಚೆನ್ನಾಗಿದ್ರೆ ಈ ದೋಷ ಪರಿಹಾರ ಆಗುತ್ತೆ. ಈ ಹುಡುಗ ಕುಜ ದೋಷ ನಿವಾರಣೆ ಮಾಡಿಕೊಂಡು ಮದುವೆ ಆಗಿ ಆ ಒಂದು ಜೀವನ ಜೀವನ ಅವ್ರ ಜೊತೆ ಚೆನ್ನಾಗಿರ್ಬೋದು. ಇಲ್ಲಿ ಕುಜ ಕಟಕ ರಾಶಿಯಾಗಿ ನೀಚ ಆಗಿರೋದ್ರಿಂದ ತುಂಬ ಕಷ್ಟ ಆಗುತ್ತೆ, ನೋಡ್ಕೋಬೇಕು. ನಮ್ದು ನೀಚ ಆಗಿದೆಯಾ ಉಚ್ಚ ಆಗಿದೆಯಾ ನಮ್ಮ ಜಾತಕದಲ್ಲಿ, ಅದನ್ನು ನೋಡ್ಕೋಬೇಕು ನೀವು. ಇನ್ನು ಕುಜ ಏನಾದರೂ ಎಂಟನೇ ಮನೆಗೆ ಬಂದರೆ ಅಷ್ಟಮ ಸ್ಥಾನ, ಅದು ಆಯುಷ್ ಸ್ಥಾನ, ಸ್ವಲ್ಪ ಕಷ್ಟ. ಇಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು. ಕುಜನ ಒಂದು ದಶನೋ ಕುಜನ ಭುಕ್ತಿಗಳು ಬಂದಾಗ ಆಯುಷಲ್ಲಿ ಆರೋಗ್ಯದಲ್ಲಿ ಆಕ್ಸಿಡೆಂಟ್ಗಳಾಗೋದು, ಆಪ್ರೇಷನ್ಸ್ ಆಗೋದು, ಬ್ಲಡ್ ಬ್ಲೀಡಿಂಗ್ ಆಗೋದು, ಹೊಡೆದಾಟ ಆಗೋದು, ಗಂಡಾಂತರಗಳು ಬರೋದು ಇರೋ ಚಾನ್ಸಸ್ ಇರುತ್ತೆ. ಆ ಎಂಟನೇ ಮನೆ ಕುಜ ಬಂದು ಆ ದಶೆಗಳು ಬಂದಾಗ ಆ ಟೈಮಲ್ಲಿ ಹುಷಾರಾಗಿದ್ದು ಅದಕ್ಕೆ ಕುಜ ಶಾಂತಿ, ಕುಜ ಪೂಜೆಗಳು ಎಲ್ಲ ಮಾಡ್ಕೋತಾ ಇರಬೇಕು. ಒಳ್ಳೇದಲ್ಲ ಏಳು ಎಂಟು ಅಷ್ಟು ಒಳ್ಳೇದಲ್ಲ ಕುಜನಿಗೆ, ಆರು ಅಷ್ಟೇ ಒಳ್ಳೇದಲ್ಲ. ಇನ್ನು ಕುಜನ ಕುಜನ ಏನಾದರೂ ಒಂಬತ್ತನೇ ಮನೆಗೆ ಬಂದರೆ ಭಾಗ್ಯಸ್ಥಾನ, ಒಂಬತ್ತನೇ ಮನೆಗೆ ಬಂದಾಗ ಭೂಮಿ, ಆಸ್ತಿ ಪಾಸ್ತಿ, ಬಿಸ್ನೆಸ್ಸು, ಗಾಡಿ ವಾಹನ ಎಲ್ಲ ಕೊಡ್ತಾನೆ. ಅದು ತಕ್ಕನಾಗೆ ಅಷ್ಟೇ ತಲೆನೋವು ಇಡ್ತಾನೆ, ಅಷ್ಟೇ ಟೆನ್ಷನ್ನು ಇಡ್ತಾನೆ, ಅದನ್ನು ನೋಡ್ಕೋಬೇಕು. ಬಟ್ ಏನಾದರೂ ಭಾವಾಧಿಪತಿಗೆ ನಾಲ್ಕು ಮತ್ತು ಹನ್ನೊಂದು ಭಾವಾಧಿಪತಿಯಾಗಿ ಒಂಬತ್ತಕ್ಕೆ ಬಂದರೆ ಯಥೇಚ್ಛವಾಗಿ ಸಾಧನೆ ಮಾಡುವಂಥ ಎಲ್ಲ ಚಾನ್ಸಸ್ಸು ಬುಧ ಕುಜ ಕೊಡ್ತಾನೆ. ಇನ್ನು ಕುಜ ಏನಾದರೂ ಹತ್ತನೇ ಮನೆಗೆ ಬಂದರೆ, ಹತ್ತನೇ ಮನೇಲಿದ್ದರೆ ಕರ್ಮಸ್ಥಾನ, ಒಳ್ಳೆ ಒಂದು ಚುರುಕಾದ ಬೇಗನೆ ಬೇಗನೆ ದುಡ್ಡು ಸಂಪಾದನೆ ಮಾಡೋ ಒಂದು ಮಾರ್ಗಗಳನ್ನು ತೋರಿಸ್ತಾನೆ. ಆ ಆ ಕೆಲಸನ ಅಷ್ಟೇ ಬೇಗನೆ ಬಿಟ್ಕೊಂಡು ಬೇರೆ ಕೆಲಸಕ್ಕೆ ಚೇಂಜ್ ಆಗೋ ಮನಸ್ಥಿತಿ ಬರ್ತಾ ಇರ್ತದೆ. ಇದು ಕುಜನ ಸ್ವಭಾವ. ಒಂದು ಮನೆ ಒಂದು ಸರಿ ಮಾಡಿದ ಕೆಲಸನ ಸರಿ ಮಾಡೋಕೆ ಇಷ್ಟ ಇರಲ್ಲ. ಮತ್ತು ಫಾಸ್ಟಾಗಿ ದುಡ್ಡು ಬೇಕು, ಕೆಲಸ ಫಾಸ್ಟಾಗಿ ಆಗಬೇಕು, ಕೆಲಸ ಈ ಕೈ ಹಿಡಿದ್ರೆ ಪಟ್ಟಂತ ಮುಗಿಸೋಷ್ಟು ತಾಕತ್ತು ಕುಜ ಈ ಒಂದು ಹತ್ತನೇ ಮನೆ ಪ್ರಭಾವ ಕೊಡ್ತಾನೆ. ಹಾಗಾಗಿ ಯಾವ್ದು ಉಚ್ಚ ಇದೆಯೋ ಸ್ವಕ್ಷೇತ್ರದಲ್ಲಿ ಇದೆಯೋ ಅದು ನೋಡ್ಕೊಬೇಕು. ಉಚ್ಚಾಗಿ ಅಥವಾ ಸ್ವಕ್ಷೇತ್ರಗಳಲ್ಲಿ ಕುಜ ಇದ್ದು ಅದು ಹತ್ತನೇ ಮನೆ ಆದರೆ ನೀವು ಕೂತ್ಕೊಂಡು ಓನರ್ ಆಗಿದ್ಕೊಂಡು ನಾವು ಕೆಲಸಗಾರನ ಇಟ್ಕೊಂಡು ಕೆಲಸ ಮಾಡ್ಬೋದು, ಆ ರೀತಿ ಯೋಗ ಕೊಡ್ತಾನೆ. ಅದನ್ನ ನೋಡ್ಕೋಬೇಕು. ಒಂದ್ ವೇಳೆ ಏನಾದರೂ ಕುಜ ನೀಚ ಆಗಿ ಶತ್ರುಗಳ ಜೊತೆ ಇದ್ರೆ ನೀವೇ ವರ್ಕರ್ಸ್ ಆಗಿ ದುಡಿಬೇಕಾಗ್ತದೆ, ಇದು ಡಿಫ್ರೆನ್ಸ್ ಆಗ್ತದೆ. ಮತ್ತೆ ಕುಜ ಏನಾದರೂ ಹನ್ನೊಂದನೇ ಮನೇಲಿ ಬಂದ್ರೆ ಲಾಭಸ್ಥಾನ ಅಂತೀವಿ. ಒಳ್ಳೆ ಭೂಮಿ, ಒಳ್ಳೆ ಇನ್ಕಮ್, ಒಳ್ಳೆ ಭೂಮಿ ಮತ್ತೆ ಒಳ್ಳೆ ಸಂಬಂಧಿಕರ ಫ್ರೆಂಡ್ಸ್ ಎಲ್ಲ ಕೊಡ್ತಾನೆ. ಆದ್ರೆ ಅದೆರಡಷ್ಟು ದುಡ್ಡು ಕಳೀತಾನೆ, ದುಡ್ಡನ್ನು ಕಿತ್ಕೋತಾನೆ, ಒಂದ್ ಒಂದು ಕೊಟ್ಟು ಒಂದು ಖರ್ಚು ಮಾಡ್ತಾನೆ, ಸ್ವಲ್ಪ ತೊಂದರೆಗಳು ಕೊಡ್ತಾನೆ. ಅದ ಅಷ್ಟು ಅದೆಷ್ಟು ತೊಂದರೆ ಕೊಡ್ತಾನೆ ಅಷ್ಟು ಅಷ್ಟೇ ಒಂದು ಪ್ರಾಫಿಟ್ ಕೊಡ್ತಾನೆ. ಬಟ್ ಮಿಶ್ರಣ ಇಲ್ಲಿ ಫಿಫ್ಟಿ ಫಿಫ್ಟಿ ಇಲ್ಲಿ. ಯಾಕಂದ್ರೆ ಇದು ಇದೊಂದು ಹನ್ನೊಂದನೇ ಮನೆ ಪ್ರಭಾವನೆ ಅಂತದ್ದು. ಭೂಮಿ ಅಂತೂ ಖಂಡಿತ ಕೊಡ್ತಾನೆ. ಕುಜ ಹನ್ನೊಂದನೇ ಮನೆಗೆ ಬಂದ್ರೆ ಖಂಡಿತ ಭೂಮಿ ಲಾಭ ಇದ್ದೇ ಇರುತ್ತೆ. ಯಾರ ಜಾತಕದಲ್ಲಿ ಬೇಕಾ ನೋಡ್ಕೊಳ್ಳಿ ನೀವು. ಇನ್ನು ಕುಜ ಹನ್ನೆರಡಕ್ಕೆ ಬಂದ್ರೆ ಆ ಭೂಮಿ, ಇಲ್ಲಿ ಭೂಮಿ ಕೊಟ್ಟರೆ ಇಲ್ಲಿ ಭೂಮಿ ಕಿತ್ಕೋತಾನೆ, ದುಡ್ಡು ಕಿತ್ಕೋತಾನೆ, ಮನಸ್ಥಾನ ದುಃಖ, ಶಾಂತಿ, ಮೈಯಲ್ಲಿ ರಕ್ತ, ಶಕ್ತಿ ಎಲ್ಲ ಇಲ್ಲಿ ಲಾಸ್ ಆಗ್ಬಿಡುತ್ತೆ ಇಲ್ಲಿ. ಹಾಗಾಗಿ ಕುಜ ಹನ್ನೆರಡನೇ ಮನೆಗೆ ಬಂದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು. ಅದು ಬೇಕಾದ ಶಾಂತಿ ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ಕೊಂಡ್ರೆ ಕುಜ ಒಂದು ಸ್ವಲ್ಪ ಶಾಂತಿಯಾಗಿ ಅಥವಾ ರಿಸಲ್ಟ್ ಸ್ವಲ್ಪ ಪಾಸಿಟಿವ್ ಆಗಿ ಟರ್ನ್ ಆಗುತ್ತೆ. ಇದು ಇಷ್ಟು ಕುಜನ ಒಂದು ಸಿಂಪಲ್ ಆಗಿ ಹೇಳಿದ್ದೀನಿ ನಾನು. ಯಾಕೆಂದ್ರೆ ಜಾಸ್ತಿ ಹೇಳೋಕೆ ಹೋದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ತದೆ ಒಂದೇ ಸರಿಗೆ. ಮತ್ತೆ ಕುಜನ ಜೊತೆ ಯಾವ್ಯಾವ ಗ್ರಹ ಎಲ್ಲೆಲ್ಲಿದ್ರೆ ಏನು, ಕುಜ ಉಚ್ಚಾಗಿ ನೀಚ ಆಗಿದ್ರೆ ಏನೇನು ಕೊಡ್ತಾನೆ ಯಾವ ಮನೇಲಿ, ಅದನ್ನು ಮತ್ತಷ್ಟು ಬೇರೆ ಬೇರೆ ಗ್ರಹಗಳು ಹೇಳ್ಬೇಕಾದ್ರೆ ಅದನ್ನ ತಿಳಿಸ್ಕೊಡ್ತೀನಿ. ಇದನ್ನ ನೋಡ್ಕೊಬೇಕು ನೀವು. ಮೇನಾಗಿ ಏನಂದ್ರೆ ಕುಜ ಜಾತಕದಲ್ಲಿ ಮೇಷರಾಶಿಯಲ್ಲಿ, ವೃಶ್ಚಿಕ ರಾಶಿಯಲ್ಲಿ, ಮಕರ ರಾಶಿಯಲ್ಲಿ ಇದ್ರೆ ತುಂಬಾ ಅನುಕೂಲ. ಆ ಮನೆಗಳೇನಾದರೂ ಒಂದು ನಾಲ್ಕು ಐದು ಅಥವಾ ಐದು ಹತ್ತು ಹನ್ನೊಂದು ಒಂಬತ್ತು ಈ ಮನೆಗಳಾಗಿದ್ರೆ ತುಂಬಾ ಅನುಕೂಲ. ಪದೇ ಪದೇ ಹೇಳ್ತೀನಿ, ನಿಮ್ಮ ಜಾತಕದಲ್ಲಿ ಕುಜ ನಾಲ್ಕು ಐದು ಒಂಬತ್ತು ಒಂದು ಎರಡರಲ್ಲಿದ್ರೂ ಓಕೆ, ಏನು ತೊಂದರೆ ಇಲ್ಲ. ಹನ್ನೊಂದು ಒಂಬತ್ತು ಇಷ್ಟು ಮನೆಗಳಲ್ಲಿದ್ದರೆ ಒಳ್ಳೇದಾಗುತ್ತೆ. ಶುಭ ದೃಷ್ಟಿಗಳ ಜೊತೆ ಶುಭ ಗ್ರಹಗಳ ಜೊತೆ ಇದ್ದರೆ ಒಳ್ಳೇದಾಗುತ್ತೆ. ಕೆಟ್ಟ ಗ್ರಹಗಳ ಜೊತೆ ಇದ್ದರೆ ಕೆಟ್ಟದಾಗುತ್ತೆ. ನಿಮ್ದು ರಿಸಲ್ಟ್ ಸ್ವಲ್ಪ ಮೈ ಮೈನಸ್ ಆಗ್ತಾ ಹೋಗುತ್ತೆ. ನೀಚ ಇದ್ರೆ ಖಂಡಿತ ನೀಚ ಫಲ ಅನುಭವಿಸ್ಬೇಕಾಗುತ್ತೆ, ಅದು ನೋಡ್ಕೋಬೇಕು. ಆರು ಎಂಟು ಹನ್ನೆರಡರಲ್ಲಿದ್ರೆ ಕಷ್ಟ ಇರುತ್ತೆ. ಆ ಕುಜಕ್ಕೆ ಸಂಬಂಧಪಟ್ಟಿದ್ದು ಕಷ್ಟ ಇರುತ್ತೆ. ಬೇರೆ ಎಲ್ಲ ಗ್ರಹಗಳು ಇರ್ತಾವಲ್ಲ, ಅವೆಲ್ಲ ಸಪೋರ್ಟ್ ಮಾಡೇ ಮಾಡ್ತಾವೆ, ಕುಜಕ್ಕೆ ಸಂಬಂಧಪಟ್ಟಿದ್ದು ಕಷ್ಟ ಇರುತ್ತೆ. ಹಾಗಾಗಿ ಎಲ್ಲಿ ನಿಮ್ಗೆ ಸಮಸ್ಯೆ ಇತ್ತು ಆ ಸಂಬಂಧಪಟ್ಟಿದ್ದು ನೀವು ದೋಷನ ಶಾಂತಿನ ಮಾಡಿಸ್ಕೋಬೇಕು. ಮಂಗಳವಾರ ಹೊತ್ತು ಪೂಜೆ ಪುನಸ್ಕಾರಗಳು ಮನೇಲಿ ಮಾಡ್ಕೋಬೇಕು. ಮಂಗಳವಾರ ಹೊತ್ತು ನಾನ್ ವೆಜ್ ತಿನ್ನಬಾರ್ದು. ಮಂಗಳವಾರ ಹೊತ್ತು ಸ್ತ್ರೀ ಸಂಪರ್ಕ ಇಟ್ಕೋಬಾರ್ದು. ಕೈಗೆ ಹವಳ ಒಂದು ಉಂಗುರ ಹಾಕ್ಕೋಬೇಕು. ಯಾರು ಕುಜ ವೀಕ್ ಇದ್ರೆ ಅವಾಗೆ ಕೈಗೊಂದು ಹವಳ ಹಾಕ್ಕೊಳ್ಳಿ. ಗುರುವಾರ ಗುರುವಾರ ನೀವು ಕಂಪಲ್ಸರಿ ಒಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಏನಾದ್ರು ದಾನ ಧರ್ಮ ಮಾಡೋದೆಲ್ಲ ಮಾಡ್ಕೊಳ್ಳಿ. ಗುರು ಹೆಲ್ಪ್ ಮಾಡ್ತಾನೆ. ಅರಳಿ ಕಟ್ಟೆ ಪೂಜೆ ಮಾಡೋದು ಮಾಡ್ಕೊಳ್ಳಿ, ಎಲ್ಲ ಹೆಲ್ಪ್ ಆಗುತ್ತೆ. ಇದು ಕುಜನಿಗೆ ಸಂಬಂಧಪಟ್ಟಿದ್ದ ಒಂದು ಸಂಕ್ಷ ಸಂಕ್ಷಿಪ್ತವಾದ ಮಾಹಿತಿ, ಚಿಕ್ಕ ಮಾಹಿತಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಒಳ್ಳೆ ವಿಡಿಯೋಗಳು ನಿಮಗೆ ನಿಮಗೆ ನಾನು ಕೊಡ್ತೀನಿ. ಅದಾಗಲಿ ಎಲ್ಲರಿಗೂ ಒಳ್ಳೇದು ಮಾಡಲಿ.